ತಾಲೂಕಿನಾದ್ಯಂತ ದಲಿತರ ಮೇಲೆ ನಡೆಯುತ್ತಿರುವ ನಿರಂತರ ದೌರ್ಜನ್ಯವನ್ನು ಖಂಡಿಸಿ ಭಾರತ ಜನತಾ ಪಾರ್ಟಿಯ ಮಂಡಲ ವತಿಯಿಂದ ಪ್ರತಿಭಟನೆ ನಡೆಸಲಾಯಿತು. gundlupeteತಾಲೂಕಿನಾದ್ಯಂತ ದಲಿತರ ಮೇಲೆ ನಡೆಯುತ್ತಿರುವ ನಿರಂತರ ದೌರ್ಜನ್ಯಗಳ ಬಗ್ಗೆ ಹಾಗೂ ಕ್ಷೇತ್ರದ ಶಾಸಕರ ದಲಿತ ವಿರೋಧಿ ನಿಲುವು ಹಾಗೂ ಭ್ರಷ್ಟಾಚಾರಗಳನ್ನು ವಿರೋಧಿಸಿ ಮಾಜಿ ಶಾಸಕರು ಹಾಗೂ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸಿಎಸ್ ನಿರಂಜನ್ ಕುಮಾರ್ ನೇತೃತ್ವದಲ್ಲಿ ಇಂದು ಗುಂಡ್ಲುಪೇಟೆಯಲ್ಲಿ ಪ್ರತಿಭಟನೆ ಮಾಡಲಾಯಿತು. ಕಳೆದ ಒಂದೂವರೆ ವರ್ಷಗಳಿಂದ ಕರ್ನಾಟಕ ರಾಜ್ಯದಲ್ಲಿ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ನಾವೆಲ್ಲರೂ ಗಮನಿಸಿದಂತೆ ರಾಜ್ಯದಲ್ಲಿ ನಿರಂತರವಾಗಿ ದಲಿತ ದೌರ್ಜನ್ಯ ಪ್ರಕರಣಗಳು, ಅಸ್ಪೃಶ್ಯತಾ ಆಚರಣೆಯಂತಹ ಹೇಯ ಕೃತ್ಯಗಳು ನಡೆಯುತ್ತಲೇ ಇವೆ. ದೇಶಕ್ಕೆ ಸ್ವಾತಂತ್ರ್ಯ ಜಾರಿಯಾಗಿ ಎಪ್ಪತ್ತೈದು ವರ್ಷ ಕಳೆದರೂ ಸಹ ದಲಿತರ ಹಕ್ಕುಗಳಿಗೆ ರಾಜ್ಯದಲ್ಲಿ ಬೆಲೆ ಇಲ್ಲದಂತಾಗಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ನಿಲುವನ್ನೇ ಅನುಸರಿಸುತ್ತಿರುವ ಕ್ಷೇತ್ರದ ಕಾಂಗ್ರೆಸ್ ಶಾಸಕರಾದ ಎಚ್ಎಂ ಗಣೇಶ್ ಪ್ರಸಾದ್ ರವರು ದಲಿತರ ಮೇಲೆ ನಿರಂತರವಾಗಿ ಬೌದ್ಧಿಕ ಹಾಗೂ ಭೌತಿಕ ದಾಳಿಯನ್ನು ಮಾಡುತ್ತಾ ಬಂದಿದ್ದಾರೆ. ಇದಕ್ಕೆ ಹತ್ತು ಹಲವು ಉದಾಹರಣೆಗಳಿವೆ. ಕಳೆದ ಹದಿನೈದು ತಿಂಗಳುಗಳಿಂದ ತಾಲೂಕಿನಲ್ಲಿ ದಲಿತರು ನೆಮ್ಮದಿಯಿಂದ ಬದುಕಲು ಸಾಧ್ಯವಾಗುತ್ತಿಲ್ಲ. ನ್ಯಾಯ ಕೇಳಲು ಹೋದರೆ ಬೇಲಿಯೇ ಎದ್ದು ಹೊಲ ಮೇಯ್ದಂತೆ ತಾಲೂಕಿನ ಪೊಲೀಸ್ ಇಲಾಖೆ ಶಾಸಕರ ಕಪಿ ಮುಷ್ಟಿಯಲ್ಲಿ ಸಿಲುಕಿ ನ್ಯಾಯ ಕೊಡಿಸುವವರೇ ದಲಿತರ ಮೇಲೆ ಸುಳ್ಳು ಪ್ರಕರಣಗಳನ್ನು ದಾಖಲಿಸಿ ದೌರ್ಜನ್ಯವೆಸಗುತ್ತಿದ್ದಾರೆ ಹಾಗೂ ತನ್ನ ಅಧಿಕಾರವನ್ನು ಶಾಸಕರು ದುರುಪಯೋಗ ಮಾಡಿಕೊಂಡು ತನ್ನ ಕೆಲವು ಹಿಂಬಾಲಕರನ್ನು ಸುತ್ತುವರೆದುಕೊಂಡು ಕೋಟ್ಯಾಂತರ ಬೆಲೆ ಬಾಳುವ ತಾಲೂಕಿನ ಪುರಸಭೆ ಆಸ್ತಿಯನ್ನು ಕಬಳಿಸಿದ್ದಾರೆ. ಇಂತಹ ಪ್ರಕರಣಗಳು ಮತ್ತೆ ಮರುಕಳಿಸಿದರೆ ಮುಂದಿನ ದಿನಗಳಲ್ಲಿ ಭಾರತ ಜನತಾ ಪಾರ್ಟಿಯು ಎಲ್ಲ ಪ್ರಗತಿಪರ ಸಂಘಟನೆಗಳೊಡನೆ ಒಗ್ಗೂಡಿ ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡಲಾಗುತ್ತದೆ ಎಂದು ಪ್ರತಿಭಟನಾಕಾರರು ಈ ವೇಳೆ ತಿಳಿಸಿದರು.
ಪುರಸಭೆನೋ ಪೊಲೀಸ್ ಇಲಾಖೆನೋ ಯಾವುದೇ ಇಲಾಖೆಗಳಲ್ಲಿ ರೈತರಿಗೆ ಮತ್ತು ಹಿಂದುಳಿದ ಯಾರೇ ವರ್ಗದವ್ರಿಗೆ ಅನ್ಯಾಯ ಆದ್ರೆ ನಾವು ಅದನ್ನ ಪ್ರತಿಭಟಿಸತಕ್ಕಂಥ ಕೆಲಸಕ್ಕೆ ಮುಂದಾಗಬೇಕಾಗತ್ತೆ. ಇನ್ನಾದ್ರೂ ಹೆಚ್ಚು ಎಚ್ಚೆತ್ಕೊಂಡು ಏನ್ ಸರ್ಕಾರ ನಿಮ್ಮನ್ನ ನಿಮ್ಮ ನೇಮಿಸಿ ಮಾಡಿ ನಿಮ್ಮ ಕೆಲಸ ಒಳ್ಳೆ ಕೆಲಸ ಮಾಡಿದ್ದ ವರ್ಗಾವಣೆ ಮಾಡಿದ್ದು. ಅದೇ ರೀತಿ ಏನ ಏನ್ ಸಣ್ಣ ಸಣ್ಣ ಸಿಲ್ಲಿ ವಿಷಯಕ್ಕೆ ನಮ್ಮ ಕಾರ್ಯಕರ್ತ ಮಹೇಂದ್ರ ಅಲ್ಲೇ ಅದೇ ಪಾರ್ಟಿಯಿಂದ ಬಂದ್ಬಿಟ್ಟಲ್ಲ, ಬಿಜೆಪಿ ಬಂದ ತಕ್ಷಣ ಅಂಕಳ್ಳಿ ಮಹೇಂದ್ರ ಅಂತೇಳಿ ಅವ್ರಿಗೆ ಶಿವಪುರ ಮಂಜು ಅಂತೇಳಿ ಅವ್ರ ಮೇಲೂ ಸಹ ಕೆಟ್ಟ ಕೆಟ್ಟದ ಮಾತಾಡೋದೆಲ್ಲ ಆ ಫೇಸ್ಬುಕ್ ಎಲ್ಲ ಹರಿದಾಡ್ತು. ಆದ್ರೆ ನಾವು ಸಹ ಅದನ್ನ ದೂರ್ ಕೊಟ್ಟು ಅವ್ರ ಮೇಲೆ ನಾವು ಕ್ರಮ ತಗೊಳ್ಳೋದು ಹೇಳ್ಬೋದಿತ್ತು. ಯಾಕೆಂದ್ರೆ ಅವ್ರು ಸಣ್ಣವರ ನಾವು ಸಣ್ಣ ತರಕ್ಕೆ ಹೋಗ್ಬಾರ್ದು. ಒಬ್ಬ ಎಂ ಎಲ್ ಎ ಆಗಿದ್ರೆ ಉತ್ತಮ ಕೆಲಸ ಮಾಡಿರೋಕ್ಕೋಸ್ಕರ ಅದು ಅಂತ ಒಂದು ಸಹಿಸ್ಕೊಂಡು ನಾವು ಬರ್ತಕ್ಕಂಥ ಕೆಲಸ ಆಗಿದೆ, ಸಹಿಸ್ಕೊಂಡು ಬರ್ತಕ್ಕ ಕೆಲಸ ಆಗಿದೆ. ಇನ್ನಾದ್ರೂ ಅವರು ಪ್ರಬುದ್ಧರಾಗಿ ಉತ್ತಮ ಕೆಲಸವನ್ನ ತಾಲೂಕಲ್ಲಿ ಮಾಡ್ಲಿ. ಇದು ಬಿಟ್ಟು ಕಾರ್ಯಕರ್ತರಿಗಾಗ್ಲಿ ಇನ್ನು ಯಾರಿಗಾಗ್ಲಿ ಅದನ್ನ ತೊಂದರೆ ಕೊಡೋದು ಬಂದ್ರೆ ನಾವು ಖಂಡಿಸಿ ಅದನ್ನ ಪ್ರತಿಭಟನೆ ಮಾಡಿ ಅವ್ರನ್ನ ಸರಿಯಾದ ತರ ಕೆಲಸ ಮಾಡ್ಬೇಕಾಗತ್ತೆ ಅಂತ ಹೇಳಿ ಈ ಸಮಯದಲ್ಲಿ ಮಾತಾಡೋ ಅವಕಾಶ ಕೊಟ್ಟಂತ ಮೇಲ್ರಿಗೂ ಒಂದ್ಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಪ್ರತಿಭಟನೆಯನ್ನು ಉದ್ದೇಶಿಸಿ ಮಾತನಾಡಿದಂತ ಮಾಜಿ ಪುರಸಭಾಧ್ಯಕ್ಷರಾದಂತ ಸುರೇಶ್ ಅವರಿಗೆ ಧನ್ಯವಾದಗಳು. ಇದೀಗ ಜಿಲ್ಲಾ ಬಿಜೆಪಿ ಉಪಾಧ್ಯಕ್ಷರು, ಮಾಜಿ ರಾಜ್ಯ ಎಸ್ ಟಿ ಮೋರ್ಚಾ ಉಪಾಧ್ಯಕ್ಷರಾದಂತ ಎನ್ ಮಲ್ಲೇಶ್ ಅವರು.
ಗುಂಡ್ಲುಪೇಟೆ ಮಂಡಲದ ವತಿಯಿಂದ ಗುಂಡ್ಲುಪೇಟೆ ತಾಲೂಕಿನಲ್ಲಿ ನಡೆಯುತ್ತಿರುವ ದಲಿತರ ಮೇಲೆ ನಿರಂತರವಾಗಿ ದೌರ್ಜನ್ಯಗಳು ಏನಾಗ್ತಿದೆ ಅದನ್ನ ಖಂಡಿಸಿ ಭಾರತೀಯ ಜನತಾ ಪಾರ್ಟಿಯ ಎಲ್ಲಾ ಕಾರ್ಯಕರ್ತರುಗಳು ಮಾನ್ಯ ಮಹಾದೇವ ಪ್ರಸಾದ್ ರವರ ಅಧ್ಯಕ್ಷತೆಯಲ್ಲಿ ಮಾಜಿ ಶಾಸಕರು ಹಾಗೂ ಚಾಮರಾಜನಗರ ಜಿಲ್ಲಾ ಬಿಜೆಪಿ ಘಟಕದ ಅಧ್ಯಕ್ಷರಾದ ಸಿ ಎಸ್ ನಿರಂಜನ್ ಕುಮಾರ್ ಸಾಹೇಬರ ಅಧ್ಯಕ್ಷತೆಯಲ್ಲಿ ಎಲ್ಲ ಮುಖಂಡರ ನೇತೃತ್ವದಲ್ಲಿ ಇವತ್ತು ಒಂದು ಪ್ರತಿಭಟನಾ ಮೆರವಣಿಗೆ ಹೊರಟು ಗುಂಡ್ಲುಪೇಟೆ ತಾಲೂಕಿನಲ್ಲಿ ಏನ್ ಇವತ್ತು ನಮ್ಮ ಮುಖಂಡರಾದ ಅಗಪಗಂಡಳ್ಳಿ ಬಸವರಾಜ್ ಅವರು ಮಾತನಾಡ್ದಂಗೆ ನಿರಂತರವಾಗಿ ದೌರ್ಜನ್ಯಗಳು ದಲಿತರ ಮೇಲೆ ನಡೀತಾ ಇದೆ. ಒಂದು ಈ ಸಂದರ್ಭದಲ್ಲಿ ಒಂದು ವಚನ ನನಗೆ ನೆನಪು ಬರುತ್ತೆ, ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಿಲ್ಲದೆ, ಮಾಡಿ ನೀಡಿ ನಿಜವ ಅರಿತರೆ ನಿಜವಿಲ್ಲದೆ ನರಕ ನರಕಕ್ಕೆ ಹೋದಂಗೆ ಕೂಡಲ ಸಂಗಮ ದೇವ ಅಂತೇಳಿ. ದಲಿತರು ಎಂ ಪಿ ಚುನಾವಣೆ ಆಗ್ಲಿ, ಎಂ ಎಲ್ ಎ ಚುನಾವಣೆ ಆಗ್ಲಿ, ಕಾಂಗ್ರೆಸ್ನ ಹಲವಾರು ವರ್ಷಗಳಿಂದ ಈ ದೇಶದಲ್ಲಿ ಬೆಂಬಲಿಸ್ಕೊಂಡು ಬಂದಿದ್ದೀವಿ. ಆ ನಿಟ್ಟಿನಲ್ಲಿ ಮಾಡಿ ಮಾಡಿ ಅವ್ರಿಗೆ ಓಟ್ ಹಾಕಿ ಓಟ್ ಹಾಕಿ ನೀಡಿ ನೀಡಿ ಅವ್ರ ನಿಜವನ್ನೇ.
ಮಾಡೋದ್ರ ಮೇಲೆಲ್ಲ ತೋರ್ಸೋದು, ನಿಮ್ ತಾಕತ್ ತೋರ್ಸ್ಬೇಕಾಗಿದೆ ಎಲ್ಲಿ? ಅನುದಾನ ತರೋದ್ರಲ್ಲಿ. ಪಾಪ ದಲಿತರು ಅಲ್ಲಿ ಒಂದ್ ಎಕರೆ ಎರಡು ಎಕರೆ ಮಾಡ್ತಿರೋ ಜಮೀನಲ್ಲಿ ಅಲ್ಲಿ ರಸ್ತೆ ಮಾಡಕ್ ಹೋಗ್ತೀರ ಮಧ್ಯದಲ್ಲಿ, ನಿಮ್ ಪ್ರೆಷರ್ಗೆ ದಾರಿ ಬೇಕು ಅನ್ನೋ ತರದಲ್ಲಿ. ಆ ಕಾರಣಕ್ಕೆ ದಲಿತ ಹಾಳಾದ್ರೂ ಪರವಾಗಿಲ್ಲ, ಬಡವ ಹೋದ್ರೂ ಪರವಾಗಿಲ್ಲ, ಇವ್ರು ಮಾತ್ರ ಚೆನ್ನಾಗಿರ್ಬೇಕು, ಇವ್ರು ಉದ್ಧಾರ ಆದ್ರೆ ಸಾಕು ಅಲ್ಲಿಗೆ. ಇದು ನಿಮ್ ಧೋರಣೆ, ನಿಮ್ಮ ಸ್ವಾರ್ಥ ಎಷ್ಟು ಮಟ್ಟಿಗಿದೆ ನೋಡಿ. ಯಾವುದೋ ಹಳ್ಳಿಗೆ, ನಮ್ಮ ಹಳ್ಳಿಗಳಿಗೆ ರಸ್ತೆ ಇಲ್ಲ ಅಂತ ಜನ ಕೇಳ್ತಿದ್ರೆ, ನಿಮ್ ಕಾರ್ಯಕರ್ತರು ಕೇಳ್ತಿದ್ರೆ ಅನುದಾನ ಇಲ್ಲಪ್ಪ ಅಂತ ಹೇಳ್ತಿದ್ರಿ ನೀವು. ನಿಮ್ಗೆ ಬೇರೆದಕ್ಕೆ ಅನುದಾನ ಇರಲ್ಲ, ಇದಕ್ಕೆ ಇದಕ್ಕೆ ಅನುದಾನ ಇದೆಯಾ? ಅದಕ್ಕೆ ನಿಮ್ಮ ಪ್ರೆಷರ್ಗೆ ದಾರಿ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಅನುದಾನ ಇದೆ. ಬೇರೆ ಬೇರೆಯವರು ಕೇಳಿದ್ರೆ ಅನುದಾನ ಇಲ್ಲ ನಮ್ಮ ಹತ್ರ ಅಂತ ಬಾಯಿ ಬಡ್ಕತ್ತೀರಿ ಪಾಪ. ಇದು ನಿಮ್ ಧೋರಣೆ. ನಿಮ್ಗೆ ಪ್ರಶ್ನೆ ಮಾಡಿದ್ರೆ ಕೇಸ್ ಹಾಕಿಸ್ತೀರಾ? ನಾಗಸ್ವಾಮಿ ಸೋಷಿಯಲ್ ಮೀಡಿಯಾದಲ್ಲಿ ಪ್ರಶ್ನೆ ಮಾಡಿದ್ದು, ದಲಿತರ ಭೂಮಿ ಮೇಲೆ ರಸ್ತೆ ಮಾಡ್ತಿರುವಂತದ್ದು ನಿಮ್ದು ತಪ್ಪು, ಇದನ್ನ ನಾವು ಖಂಡಿಸ್ತೀವಿ, ನಾನು ಒಬ್ಬ ದಲಿತ ಲೀಡರ್ ಆಗಿ, ನಾಯಕನಾಗಿ ಇದನ್ನ ಖಂಡಿಸ್ತೀನಿ ಅನ್ನೋ ಥರದಲ್ಲಿ ಹೇಳಿದ್ರೆ ತಪ್ಪೇನಿದೆ? ನೀವು ಅಪಾಲಜಿ ಕೇಳಬೇಕಾಗಿತ್ತು, ಸಾರಿ ಕೇಳಬೇಕಾಗಿತ್ತು ಅದಾಗಿದ್ದಕ್ಕೆ. ನನ್ ತಪ್ಪಾಗಿದೆ ಅನ್ನೋ ಥರದಲ್ಲಿ ನಡ್ಕೋಬೇಕಾಗಿತ್ತು ನೀವು ಅದನ್ನ. ಅದ್ರ ಬದಲು ನೀವು ಮಾಡಿದ್ದೇನೋ, ಒಬ್ಬ ದಲಿತ ಮುಖಂಡನ ಮೇಲೆ, ಇವಾಗ ನಾಯಕನ ಮೇಲೆ ಕೇಸ್ ಹಾಕಿಸ್ತೀರಾ? ಇದು ನಿಮ್ ತಾಕತ್ತು. ನಿಜ ಬಿಡಿ, ತಾಕತ್ತೆ ನಿಮ್ಗೆ ಪಾಪ, ಇದು ನಿಮ್ ತಾಕತ್ತೆ. ಅವತ್ತು ಮಹೇಂದ್ರ, ನಮ್ಮ ಅಂಕಳ್ಳಿ ಮಹೇಂದ್ರ ಅವ್ರೂರಲ್ಲಿ ನಡೀತಿರುವಂತ ಕೆಲಸದ ಬಗ್ಗೆ ಕ್ವಾಲಿಟಿ ಕೆಲಸ ಮಾಡಬೇಕು ಅನ್ನೋದ್ರಲ್ಲಿ ಕೇಳಿದಂತ ಮಾತು. ಗುಣಮಟ್ಟದ ಕೆಲಸ ಆಗ್ಬೇಕಾಗಿದೆ ನಮ್ಮೂರಲ್ಲಿ. ಸರ್ಕಾರದ ದುಡ್ಡು ಇದು. ಇಲ್ಲಿ ಅಧಿಕಾರಿಗಳು ಈ ಕಡೆ ಬಂದು ನೋಡ್ಬೇಕಾಗಿದೆ, ಸರಿಯಾದ ರೀತಿಯಲ್ಲಿ ಕೆಲಸ ಮಾಡ್ತಿಲ್ಲ ಅಂತೇಳಿ ಅವನು ಒಂದು ಪೋಸ್ಟ್ ಹಾಕ್ತಾನೆ. ಅವನು ಅವನು ಯಾರನ್ನೂ ನಿಲ್ಸಿಲ್ಲ. ಅವನು ಯಾರೋ ಕಾಂಟ್ರಾಕ್ಟರ್ ಯಾರ್ದೋ ಹೆಸರು ಹೇಳ್ಕೊಂಡು ಬಂದವ್ರೆ ಮೇಗಡೆ ಇವ್ರ ಹೆಸರನ್ನ ಅಂತ ಅದರಲ್ಲಿ ಹೇಳಿರುವಂತ ಮಾತು. ತಪ್ಪೇನಿದೆ? ಕಾಂಟ್ರಾಕ್ಟರ್ ಹೇಳ್ದಾಗ ತಾನೇ ಹೇಳ್ದಾನೆ ಅಲ್ಲಿ. ನೀವು ಒಬ್ಬ ಜವಾಬ್ದಾರಿ ಸ್ಥಾನದಲ್ಲಿ ಇದ್ಕೊಂಡು ಒಬ್ಬ ಆಡೋ ಐಕ್ಲು, ಒಬ್ಬ ಸಣ್ಣ ಹುಡುಗ.